ನಮಸ್ಕಾರ ಸ್ನೇಹಿತರೆ, ಬಡತನಕ್ಕೆ ಹಲವಾರು ಚಿಂತೆ, ಹೊಟ್ಟೆಪಾಡಿನ ಚಿಂತೆ, ಒಳ್ಳೆ ಬಟ್ಟೆ ಇಲ್ಲವೆಂಬ ಚಿಂತೆ, ಮದುವೆಯಾಗಲು ಹೆಣ್ಣು ಕೊಡುವವರಿಲ್ಲ ಎನ್ನುವ ಚಿಂತೆ, ಹೆಣ್ಣು ಕೊಟ್ಟ ಮೇಲೆ ಸಂಸಾರ ನಡೆಸುವುದು ಹೇಗೆಂಬ ಚಿಂತೆ, ಮಕ್ಕಳಿಲ್ಲವೆಂಬ ಚಿಂತೆ, ಮಕ್ಕಳಾದ ಮೇಲೆ ಪೋಷಿಸುವುದು ಹೇಗೆಂಬ ಚಿಂತೆ. ಹುಟ್ಟಿನಿಂದ ಸಾಯುವವರೆಗೂ ಬಡವರಿಗೆ ಬರೀ ಚಿಂತೆ, ಚಿಂತೆ, ಚಿಂತೆ. ಆದರೆ ಚಿಂತೆಗಳನ್ನು ದೂರ ಮಾಡುವ ಭಗವಂತನನ್ನು ಒಮ್ಮೆಯೂ ನೆನೆಸಲಿಲ್ಲ. ನಿನಗೆ ಕಷ್ಟ ಬಂದಾಗ ಭಗವಂತನನ್ನು ಬೈಯುವುದೇ ಹೆಚ್ಚಾಯಿತು. ನನಗೆ ಭಗವಂತ ಕಷ್ಟ ಕೊಟ್ಟಿದ್ದಾನೆಂದು, ಭಗವಂತನೇ ಇಲ್ಲವೆಂದು, ಇದ್ದರೆ ನನ್ನನ್ನು ಕಷ್ಟದಿಂದ ಪಾರು ಮಾಡುತ್ತಿದ್ದರೆಂದು ಭಗವಂತನ ಮೇಲೆ ಸಿಟ್ಟು ಮಾಡಿದ್ದೇ ಮಾಡಿದ್ದು. ನಿನ್ನ ಕಷ್ಟ ದೂರ ಮಾಡಲು ನೀನು ಭಗವಂತನನ್ನು ಸ್ಮರಿಸಲೇ ಇಲ್ಲ. ಒಂದು ಬಾರಿಯಾದರೂ ಭಗವಂತನನ್ನು ಕೂಗಿ ಕರೆಯಲಿಲ್ಲ. ಒಮ್ಮೆ ಭಗವಂತನನ್ನು ಕರೆದು ನೋಡಿ, ಭಗವಂತನನ್ನು ನಂಬಿ, ನಿಮ್ಮ ಚಿಂತೆ ದೂರವಾಗುವುದು. ನೀವು ಕಷ್ಟದಿಂದ ಹೊರಬರುತ್ತೀರಿ. ಭಗವಂತನ ಸ್ಮರಣೆ ಮಾಡಿ, ಭಗವಂತನನ್ನು ನಂಬಿ, ನಿನ್ನ ಚಿಂತೆ ಹೇಗೆ ದೂರವಾಗುತ್ತದೆ ಎಂಬುದು ನಿಮಗೆ ಗೊತ್ತಾಗುತ್ತದೆ. ಭಗವಂತ ಇದ್ದುದರಿಂದಲೇ ನಾವು ಪೂಜೆ ಪುನಸ್ಕಾರ ಮಾಡುತ್ತೇವೆ, ಗುಡಿಗುಂಡಾರಗಳಿಗೆ ಹೋಗುತ್ತೇವೆ, ನಮ್ಮ ಅಜ್ಜ ಅಜ್ಜಂದಿರ ಹೆಸರಿಗೆ ದಾನ ಧರ್ಮ ಮಾಡುತ್ತೇವೆ, ಅವರ ಗುಡಿಯೂ ಕಟ್ಟುತ್ತೇವೆ, ಫೋಟೋಗಳಿಗೆ ಪೂಜೆ ಮಾಡುತ್ತೇವೆ, ಅವರನ್ನು ನೆನೆಯುತ್ತೇವೆ. ತಂದೆ ತಾಯಿಯರನ್ನು ಭಗವಂತ ಸ್ವರೂಪಿ ಎಂದು ನಂಬುತ್ತೇವೆ. ಈ ನಂಬಿಕೆ ಇದ್ದುದರಿಂದಲೇ ನಾವು ತಂದೆ ತಾಯಿ, ಗುರು ಹಿರಿಯರನ್ನು ಈಗಲೂ ಗೌರವಿಸುತ್ತೇವೆ. ಯಾವುದೇ ಕೆಲಸವಿರಲಿ ಶ್ರದ್ಧೆಯಿಂದ ಮಾಡಿ, ಭಗವಂತನ ಮೇಲೆ ನಂಬಿಕೆ ಇಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಪಕ್ಕಾ ನೀವು ಬಡತನದಿಂದ ಮುಕ್ತಿ ಹೊಂದುತ್ತೀರಿ, ಸಂತಸದ ಜೀವನ ಸಾಗಿಸುತ್ತೀರಿ. ಏಕೆಂದರೆ ಎಷ್ಟೋ ಜನ ಭಗವಂತನ ಮೇಲೆ ನಂಬಿಕೆ ಇಟ್ಟು ದುಡಿದು ಬಡವರು ಶ್ರೀಮಂತರಾಗಿದ್ದೂ ನಿಮಗೆ ಗೊತ್ತು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.